ಯಾಕೆ ನಾವು ಎ ಬಿ ಸಿ ಡಿ ಅನ್ನೋದು ಆ, ಅಷ್ಟು ರೆಲೆವೆಂಟ್ ಅಲ್ಲ. ಎ ಬಿ ಸಿ ಡಿ ಅಂತ ಹೇಳ್ತಾ ಇದ್ರೆ ನಾವು ನಮಗೆ ನಿಮ್ ಕಂಪ್ಲೀಟ್ ಆಗಿ ಇಂಗ್ಲಿಷ್ ಅನ್ನು ಓದಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಹಾಗಾಗಿ ಈ ಮೆಥಡ್ ನಾವು ಫಾಲೋ ಮಾಡಬೇಕು. ಸೊ ನೀವು ಎ ಬಿ ಸಿ ಡಿ ಯಾವಾಗಲೇ ಇನ್ನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಡೈಲಿ ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಾ ಹಾಗೆಲ್ಲಾದು ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರೋದು ಇದೇ ತರ ಕನ್ನಡದಲ್ಲಿ, I mean ಕನ್ನಡದಲ್ಲಿ ಕೊಟ್ಟಿರೋ ತರ. ಬಟ್ ಯಾವಾಗಲೂ ಕನ್ನಡನೇ ರೆಫರ್ ಮಾಡಬೇಡಿ, ಬರೀ ಇಂಗ್ಲಿಷ್ ಅಲ್ಲೇ ಬರೀರಿ ಅಕ್ಷರಗಳನ್ನ. ಇಂಗ್ಲಿಷ್ ಅಲ್ಲಿ ಬರೀತಾ ಬರೀತಾ ಅದನ್ನ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಇಂಗ್ಲಿಷ್ ಅಲ್ಲಿ ಈಗ ಬರೆಯೋದು ನೋಡಿ. ಫಾರ್ ಎಕ್ಸಾಂಪಲ್ ನಾವು ಇದನ್ನ ಬರೆಯೋದು ಹೇಗೆ? ಸೊ ಬರೆಯೋದು ನಾನು ಹೇಳಿದ್ನಲ್ಲ, ಆಪಲ್ ಅಂತ ನಮಗೆ ಚಿತ್ರ ನೆನಪಲ್ಲಿದೆ. ಆ ಆ ಆಪಲ್, ರೈಟ್? ಆ ಆ ಆಪಲ್. ಸೊ ನೀವು ಆ, ಈಗ ಬರೆಯಕ್ಕೆ ಫಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನೀವು ಹೆಂಗ್ ಪ್ರಾಕ್ಟೀಸ್ ಮಾಡ್ತೀರಾ? ಆ ಆ ಆ ಬ ಬ ಬ ಕ ಸ ಕ ಸ ಈ ತರ ಈ ತರಾನೇ ಫಸ್ಟ್ ಹೇಳ್ಕೊಂಡು ಇದನ್ನ ನೋಡ್ಕೊಂಡು ಕನ್ನಡದಲ್ಲಿ ನೋಡ್ಕೊಂಡು ಈ ಕಡೆ ಪಕ್ಕದಲ್ಲಿ ನೀವು ಇಂಗ್ಲಿಷ್ ಅಲ್ಲಿ ಬರಿತಾ ಹೋಗ್ಬೇಕು. ಅರ್ಥ ಆಯ್ತಾ? ಅಂದ್ರೆ ನೀವು ಯಾವ ಈಗ ಎ ನಾವು ಮುಂಚೆ ಎ ಬಿ ಸಿ ಡಿ, ಈಗ ನಾವು ಕನ್ನಡ, ಓಕೆ, ಕನ್ನಡ ಬರೆಯ ಕಲ್ತಿದ್ದು ಹೇಗೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕನ್ನಡನ ನಾವು ಬರೀ ಕಲ್ತಿದ್ದ ಹೇಗೆ? ಆ ಆ ಅ ಆ ಇ ಈ ಉ ಊ ಈ ತರ ತಾನೇ ಬರೀ ಕಲ್ತ್ವಿ. ಅದೇ ತರ ಇಂಗ್ಲಿಷ್ ನಾವು ಓದ್ಬೇಕಾದ್ರೂ ಅಲ್ಲ ಬರಿಬೇಕಾದ್ರೆ ಬರೆಯೋದು ಕಲಿಯೋದು ಹೇಗೆ ಅಂತ ಹೇಳಿದ್ರೆ ಸೇಮ್ ಮೆಥಡ್ ಇದೆ. ಈಗ ನೀವು ಹೇಗೆ ಬರೀತೀರಾ? ಈಗ ನಾನು ಏನು ಹೇಳಿದೆ, ಈಗ ಎ ಬಿ ಸಿ ಡಿ ಅನ್ನೋದು ಬಿಟ್ಬಿಡಿ. Okay, A B C D ಬರ್ದು ಹೇಗೆ ಕಲ್ತ್ರಿ ನೀವು? ನಿಮ್ಮಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಎ ಬಿ ಸಿ ಡಿ ಬರುತ್ತೆ ಅಲ್ವಾ? ಎ ಬಿ ಸಿ ಡಿ ಬರೆಯಕ್ಕೆ ಬರುತ್ತೆ, ರೈಟ್? ಸೊ ಹೇಗೆ ಬರೀತೀರಾ? A A B C D E ಈ ತರ ಬರೀತೀರಿ ಅಲ್ವಾ? ಹೌದಾ? ಎಲ್ಲರೂ ಹೀಗೆ ಬರೀತಾ ಇದ್ದೀರಾ, ರೈಟ್? ಸೊ ಈಗ ನಾನು ಹೇಳೋದು, ನೀವು already A B C D ಅನ್ನೋದನ್ನೇ ಬಿಟ್ಬಿಡಿ, ಇನ್ನು ಸದ್ಯಕ್ಕೆ ಸದ್ಯಕ್ಕೆ ಬಿಟ್ಬಿಡಿ. ಓಕೆ, ಈಗ ನಾನು ಹೇಳಿದ ಮೆಥಡ್ ಏನು? ಏನ ನಾವು ಏನಂತ ಹೇಳ್ಬೇಕು? ಆ ಆ ಆ ಅಂತ ಹೇಳ್ಬೇಕು, ರೈಟ್? ಸೊ ಹಾಗಾಗಿ ನೀವು ಏನಂತ ಬರಿಬೇಕಿದೆಲ್ಲ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಸೌಂಡ್ ಅದೇ ಸೌಂಡ್ ಇರಬೇಕು. ಎ ಬಿ ಸಿ ಡಿ ಹೇಳ್ಬಾರ್ದು ಇನ್ಮೇಲೆ. ಆ ಆ ಆ ಬ ಬ ಬ ಈ ತರನೇ ಹೇಳ್ಬೇಕು. ಅಥವಾ ಸಿಗೆ ಎರಡು ಸೌಂಡ್ ಇದೆ, ಅದು ಎರಡನ್ನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕ ಸ ಕ ಸ, ಸಿ ಕ ಮತ್ತೆ ಸ ಎಲ್ಲಿ ಬರುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಡ ಡ ಡ ಮೂರ್ ಸಲ. ಸೊ ಈಗ ಎ ಇಂದ ಝೆಡ್ ತನಕ ನಿಮ್ಗೆ ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಬರೆಯಕ್ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಗೆ ಎ ಬಿ ಸಿ ಡಿ ಬರೀತಾ ಹೋಗ್ಬೇಕಾದ್ರೆ ಪಕ್ಕದ ಅಕ್ಷರ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ನೀವು ಉಚ್ಚಾರಣೆ ತಪ್ಪು ಹೇಳಿದ್ರು ಪಕ್ಕದ ಅಕ್ಷರ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಓಕೆ, ಫಸ್ಟ್ ಎ ಇಂದ ನೀವು ಈ ತರ ಇದೇ ತರ ಬರೀತಾ ಹೋಗ್ರಿ. ಆ ಆ ಬ ಬ ಕ ತರ, ಆಮೇಲೆ ಝೆಡ್ ತನಕ ಬರೀರಿ. ಝೆಡ್ ತನಕ ಈ ತರನೇ ಹೇಳ್ಕೊಂಡು ಬರಿಬೇಕು. ಆಮೇಲೆ ಒಂದೊಂದು ಅಕ್ಷರಗಳು, ಬರೀ ಅಕ್ಷರಗಳು ಬಂದಾಗ ಮಧ್ಯದಲ್ಲಿ ಯಾವುದೋ ಒಂದು ಅಕ್ಷರ ಬಂದಾಗ ಅದನ್ನು ಉಚ್ಚಾರಣೆ ಮಾಡ್ಲಿಕ್ಕಾಗುತ್ತಾ? ಅಥವಾ ಯಾವುದೋ ಒಂದು ಅಕ್ಷರ ನಾನು ಹ್ಮ್ ಹ್ಮ್ ಅಂತ ಹೇಳ್ತೀನಿ, ಹ್ಮ್ಗೆ ಎಂ ಬರೆಯಕ್ಕೆ ನಿಮಗೆ ಗೊತ್ತಾಗುತ್ತಾ? ಹ್ಮ್ ಹ್ಮ್ ಎಂ ಅಲ್ವಾ ಬರಿಬೇಕಾದ್ರೆ. ಒಂದು ಮೆಥಡ್ ಇದು. ಈ ತರ ನಾವು ಬರೆದು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತೆ ಅಂದ್ರೆ ನಮಗೆ ಎ ಇಂದ ಝೆಡ್ ತನಕ ಇಪ್ಪತ್ತೆಂಟು ಅಕ್ಷರಗಳ ಉಚ್ಚಾರಣೆ ಏನಿದೆ ಅದು ಸ್ಪಷ್ಟವಾಗಿ ಗೊತ್ತಿರಬೇಕು. ಒಂದು, ಆ ಉಚ್ಚಾರಣೆಯಲ್ಲಿ ಬರುವಂತಹ ಶಬ್ದವನ್ನ ಅಕ್ಷರದಿಂದ ಗುರುತಿಸಕ್ ಗೊತ್ತಿರಬೇಕು. ಈಗ ನಾನು ಪ ಪ ಪ ಅಂತೀನಿ, ಯಾವ ಅಕ್ಷರ? ಪಿ ಅಲ್ವಾ? ರ್ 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 ಅಂತೀನಿ, ಯಾವ ಅಕ್ಷರ? ಆರ್. ಓಕೆ, ಸೊ ಇದು ಒಂದು ಮೆಥಡ್. ನೀವು ಇಪ್ಪತ್ತೆಂಟು ಅಕ್ಷರಗಳ, ಇಪ್ಪತ್ತಾರು ಅಕ್ಷರಗಳ ಇಪ್ಪತ್ತೆಂಟು ಶಬ್ದವನ್ನ ಕರೆಕ್ಟಾಗಿ ಉಚ್ಚಾರಣೆ ಮಾಡಕ್ ಬಂದು ಅದನ್ನ ಅಕ್ಷರವಾಗಿ ಬರೆಯಕ್ ಬಂದ್ರು ಬಂದ್ರು ಓಕೆ ಮೆಥಡ್. ಇಲ್ಲ ನನಗೆ ಆ ಹೇಳಕ್ಕೇನೋ ಬರ್ತಾ ಇದೆ, ಸೌಂಡ್ ಹೇಳ್ತೀನಿ, ಬಟ್ ನನಗೆ ಅಕ್ಷರ ಬರೆಯಕ್ ಬರ್ತಾ ಇಲ್ಲ, ಈ ಶಬ್ದಕ್ಕೆ ಇದೇ ಉಚ್ಚಾರಣೆ ಅಂತ ಗೊತ್ತ, ಇದೇ ಅಕ್ಷರ ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ಏನರ್ಥ? ಈಗ ಉದಾಹರಣೆಗೆ ನೋಡಿ, ಕನ್ನಡದಲ್ಲಿ ನಾನು ಹೇಳ್ತೀನಿ ಓ ಓ ಅಂತ ಹೇಳ್ತೀನಿ, ಹೆಂಗ್ ಬರೀತೀರಾ? ನಿಮಗೆ ಬರೆದ ಅಭ್ಯಾಸ ಇದ್ರೆ ನೀವು ಬರೀತೀರಾ ಅಲ್ವಾ? ನಿಮ್ಗೆ ಬರೆಯಕ್ಕೆ ಬರೆದು ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ? ಕನ್ನಡದಲ್ಲಿ ಓ ಓ ಓ ಇದೇನಾಗುತ್ತೆ? ತಪ್ಪು. ಇದು ಊ ಅಲ್ವಾ? ಓ ಬರೀ ಓ ಓ ಓ ಅಲ್ಲ, ಓ ಓ ಒಂಟೆ ಅಲ್ಲಿ ಬರುವಂತ ಓ ಓ. ಇದನ್ನ ಬರೆದು ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಬರ್ದು ಗೊತ್ತಿದ್ರೆ ಮಾತ್ರ ನಿಮಗೆ ಗೊತ್ತಿರುತ್ತೆ ಅದು ಇದೇ ಚಿತ್ರ ಅಂತ. ಎ ಬಿ ಸಿ ಡಿ ಎಲ್ಲರಿಗೂ ಗೊತ್ತು, ಆದ್ರೆ ಎ ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋದಾಗ ಬರೀತೀರಾ. ಮಧ್ಯದಲ್ಲಿ ಯಾವುದೋ ಒಂದು ಅಕ್ಷರ ಬರಿ ಅಂತ ಹೇಳಿದಾಗ ನಾನು ಹೇಳ್ತೀನಿ ಟಿ ಟಿ ಬರಿ ಅಂದ್ರೆ ಓಕೆ, ನೀವು T A B C D ಬರೆದು ಎಲ್ಲರಿಗೂ ಬರೆದ ಅಭ್ಯಾಸ ಇದೆ, ಓಕೆ. ಟಿ ಆರ್ ಬರಿ ಆರ್, ಎ ಬರಿ ಎ, ಪಿ ಬರಿ ಪಿ, Okay, T R A P ಬರಿ ಅಂತ ಹೇಳಿದ್ರೆ ಒಂದೊಂದು ಅಕ್ಷರ ಬರೀಲಿಕ್ಕೆ ಹೇಳಿದ್ರೆ ಗೊತ್ತಾಗುತ್ತೆ ನಿಮಗೆ. ಆದ್ರೆ ನಾನು ಇದನ್ನ ಅಕ್ಷರಗಳನ್ನ ಹೇಳಲ್ಲ, ಡೈರೆಕ್ಟ್ ಆಗಿ ನಾನು ಪದ ಹೇಳ್ತೀನಿ ನಿಮಗೆ. ಹಾ, ಟ್ರ್ಯಾಪ್ ಅಂತ ಬರೀರಿ ಅಂತ. ಓಕೆ, ಟ್ರ್ಯಾಪ್ ಕನ್ನಡದಲ್ಲಿ ಟ್ರ್ಯಾಪ್, ಟ್ರ್ಯಾಪ್ ಅಂತ ಬರೀರಿ ಅಂತ ನಾನು ಹೇಳಿದಾಗ ನಿಮಗೆ ಹೆಂಗ್ ಬರೆಯೋದು? ಈಗ ಟ್ರಾ ಅನ್ನೋ ಸೌಂಡೇ ನಾವು ಕೇಳಲಿಲ್ಲ, ನಮಗೆ ಗೊತ್ತಿರೋದು T A B C D ಗೊತ್ತು, ಕೂಡಿಸಿ ಬರಿಬೇಕಾದ್ರೆ ಗೊತ್ತಿಲ್ಲ. ಅದಕ್ಕೆ ಈ ಟ್ರ್ಯಾಪ್ ಅನ್ನೋ ಪದ ಇದೆಯಲ್ಲ, ಟ್ರ್ಯಾಪ್ ಅನ್ನೋದು ಸೌಂಡ್ ನಾವು ಕರೆಕ್ಟಾಗಿ ಗೆಸ್ ಮಾಡಬೇಕು. ಏನ್ ಸೌಂಡ್ ಇದೆ ಅಲ್ಲಿ, ಫಸ್ಟ್ ಸೌಂಡ್ ಏನ್ ಬರುತ್ತೆ, ಸೆಕೆಂಡ್ ಸೌಂಡ್ ಏನು, ಥರ್ಡ್ ಸೌಂಡ್ ಏನು, ನಾಲ್ಕನೇ ಸೌಂಡ್ ಏನು, ಐದು ಇದ್ರೆ ಐದನೇ ಸೌಂಡ್ ಏನು, ಎಲ್ಲ ಇಂಡಿವಿಜುವಲ್ ಆಗಿ ಒಂದೊಂದು ಅಕ್ಷರಗಳ ಉಚ್ಚಾರಣೆ ಕರೆಕ್ಟಾಗಿ ನಮಗೆ ಗೊತ್ತಿದ್ರೆ, ಆ ಅಕ್ಷರಗಳನ್ನ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಈ ಅಕ್ಷರಕ್ಕೆ ಈ ಉಚ್ಚಾರಣೆ ಅಥವಾ ಈ ಉಚ್ಚಾರಣೆಗೆ ಈ ಅಕ್ಷರ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದ್ರೆ ಟ್ರ್ಯಾಪ್ ಅನ್ನೋದನ್ನ ಈಸಿಯಾಗಿ ಬರೀಬೋದು. ಈಗ ನೀವು ಇಪ್ಪತ್ತಾರು ಅಕ್ಷರಗಳ ಇಪ್ಪತ್ತೆಂಟು ಶಬ್ದ ನಿಮಗೆ ಗೊತ್ತಿದೆ ಅಂತ ಇಟ್ಕೊಳ್ಳಿ. ಇಲ್ಲಿ ಫಸ್ಟ್ ಸೌಂಡ್ ಬರೋದೇನು? ಫಸ್ಟ್ ಸೌಂಡ್ ನಾವು ಟ್ರ್ಯಾಪ್ ಅಂತ ಹೇಳಿದಾಗ ನಾವು ಫಸ್ಟ್ ಸೌಂಡ್ ಏನ್ ಹೇಳ್ತೀವಿ? ಇದೆ ತಾನೆ ಟ್ರ್ಯಾಪ್ನ, ಇಲ್ಲಾಂದ್ರೆ ಕನ್ನಡದಲ್ಲೇ ಬಿಡಿಸ್ಕೊಳ್ಳೋಣ. ಟ್ರ್ಯಾಪಿಗೆ ಈ ಟ್ಯಾ ಇದೆ, ಟ್ಯಾ ಇದೆ ಅಲ್ವಾ? ಟ್ಯಾನ ಬಿಡಿಸ್ಕೊಂಡ್ರೆ ಮತ್ತೆ ಬಿಡಿಸ್ಕೊಂಡ್ರೆ ಏನಾಗುತ್ತೆ? ಟ ಪ್ಲಸ್ ಆ, ಟ ಪ್ಲಸ್ ಆ. ಆಮೇಲೆ ಇಲ್ಲಿ ಒಂದು ಅರ್ಕ ಒತ್ತಿದೆ, ಅರ್ಕ ಒತ್ತಿದೆ ಅಲ್ವಾ? ಅಂದ್ರೆ ಏನು? ರ್ ಅಲ್ಲ, ಅರ್ಕ ಒತ್ತಲ್ಲ, ರಾ ಒತ್ತು, ರ್ ರಾ ಒತ್ತು, ರ್. ಆಮೇಲೆ ಏನಿದೆ? ಆ, ಆ, ಆ ಅಂತ ಸೌಂಡ್ ಇದೆಯಾ? ಟ್ರಾ, ಟ್ರ್. ಈಗ ಇದನ್ನ ನಿಧಾನ ಕೇಳಿ, ಟರ್ ಆ, ಟರ್ ಆ, ಟ್ರಾ. ಓಕೆ, ಅಂದ್ರೆ ಅರ್ಥ ಏನು? ಇಲ್ಲಿ ಆ ಇದೆ. ಆಮೇಲೆ ಏನು? ಪ, ಪ. ಈಗ ಇಪ್ಪತ್ತಾರು ಅಕ್ಷರಗಳು ಇದರಲ್ಲಿ ಇದು ಈ ಟ ಎಲ್ಲಿಗೆ? ಟಗೇನು? ಟಿ ತಾನೆ, ಟಿ. ಆರ್ಗೆ, I mean ಅರ್ಗೆ, ಅಲ್ಲ ಸಾರಿ, ಇದು ಈ ಕಡೆ ಬರ್ಬೇಕು. ಓಕೆ, ಟ ರ್ ಆ ಪ್ಲಸ್ ಓಕೆ, ರ್ ರ್ ಎಲ್ಲಿದೆ? ರ್ ರ್ಗೆ ಅಕ್ಷರ ಏನು? ಆರ್, ಸರಿನಾ? ಆ, ಆಗೆ ಎ, ಪ ಪ ಪಿ.
ಈಗ ನಿಮಗೆ ರೀಡಿಂಗ್ ಈಸಿ ಆಗುತ್ತೆ, ಅಲ್ಲ ರೈಟಿಂಗ್ ಈಸಿ ಆಗುತ್ತೆ. ಅಂದ್ರೆ ನಾನು ಟ್ರ್ಯಾಪ್ ಅಂತ ಒಂದು ಪದ ಹೇಳಿದ್ರೆ ಅದನ್ನ ಸಣ್ಣ ಸಣ್ಣ ಸೌಂಡ್ಸ್ ಆಗಿ ಬಿಡಿಸ್ಕೋಬೇಕು. ಟ ರ ಆ ಪ, ಟ ರ ಪ, ಟ್ರ್ಯಾಪ್. ಇದು ಬೇರೆ ಬೇರೆ ಅಲ್ಲ, ನಾನು ನಿಧಾನಕ್ಕೆ ಹೇಳೋದು ಮತ್ತೆ ಫಾಸ್ಟ್ ಆಗಿ ಹೇಳೋದು ಎರಡು ಒಂದೇನೆ. ಸ್ಲೋ ಮೋಷನ್ ಅಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಪ್ರತಿಯೊಂದು ಪದನು ಸ್ಲೋ ಮೋಷನ್ ಅಲ್ಲಿ ಹೇಳ್ಕೊಂಡು ಪ್ರಾಕ್ಟೀಸ್ ಮಾಡಿದಾಗ ಅದರಲ್ಲಿ ಬರುವಂತಹ ಸೌಂಡ್, ಈಗ ಆಪಲ್, ಆಪಲ್ ಅಂತ ಬರುತ್ತೆ, ಆಪಲ್, ಅವಾಗ ಆ ಅನ್ನೋದಕ್ಕೆ ಎ, ಪ ಅನ್ನೋದಕ್ಕೆ ಪಿ. ಸೊ ಅಲ್ಲಿ ನಾವು ಆಪಲ್ ಅನ್ನೋದಕ್ಕೆ ಡಬಲ್ ಪಿ ಬರಬೇಕು. ಅದು ಯಾಕೆ ಡಬಲ್ ಪಿ ಬರಬೇಕು ಅನ್ನೋದು ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಲ್, ಆಪಲ್. ಆಕ್ಚುಲಿ ನಾವು ಅದನ್ನ ಆಪಲ್ ಅಂತ ಹೇಳ್ತೀವಿ, ನಾವೆಲ್ಲ ಆಪಲ್. ಸೊ ಪಲ್ ಅಂದ್ರೆ ಇನ್ನೊಂದು ಆ ಬರ್ಬೇಕಲ್ವಾ, ಆಪಲ್, ಆಪಲ್ ಅಲ್ಲ actually apple. So apple, apple ಅಲ್ಲ ಆಪಲ್. ಸೊ ಅಲ್ಲಿ ಪಿ ಮತ್ತೆ ಎಲ್ ಬರುತ್ತೆ ಹೊರತು ಪಿ ಎ ಎಲ್ ಬರಲ್ಲ, ಪಿ ಯು ಎಲ್ ಬರಲ್ಲ, ಪಿ ಇ ಎಲ್ ಯಾವುದು ಬರಲ್ಲ, ಈ ಕೊನೆಯಲ್ಲಿರುತ್ತೆ. So apple, E silent, apple. Okay, so ಇದರ ಅರ್ಥ ಇದರ ಅರ್ಥ ನೀವು ಅಕ್ಷರಗಳನ್ನ ಈ ತರ ಉಚ್ಚಾರಣೆ ಮಾಡಿ ಕಲ್ತ್ರೆ ಅದೇ ನಿಮ್ ತಲೆಯಲ್ಲಿ ಓಡ್ತಾ ಇರಬೇಕು. ಆ ಆ ಆ ಆ ಬ ಬ ಬ ಬ. ಅಥವಾ ಈಗ ನಿಮಗೆ ನಮಗೆಲ್ರಿಗೂ ಏನಾಗಿದೆ ಅಂತ ಹೇಳಿದ್ರೆ, ನಾವೆಲ್ಲರೂ ಸೋಂಬೇರಿಗಳು, ಸೋಮಾರಿಗಳು ಅಂದ್ರೆ ಅನ್ಕೊಳ್ಳೋಣ, ಎಲ್ಲರೂ ಅಲ್ಲ, ಆದ್ರೆ ನಾವು ಸ್ವಲ್ಪ ನಮಗೆ ತುಂಬಾ ಕಷ್ಟಪಡಕ್ಕಾಗೋದಿಲ್ಲ. ಹಾಗಾದ್ರೆ ನೀವೇನ್ ಮಾಡ್ತೀರಾ ಅಂದ್ರೆ, ಈಗ ಆಲ್ರೆಡಿ ನಿಮ್ಮ ಮೈಂಡಲ್ಲಿ ಎ ಬಿ ಸಿ ಡಿ ಕೂತ್ಕೊಂಡಿದೆ, ಅದನ್ನ ಡೆಲೀಟ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಸರ್ ಹೆಂಗ್ ಸರ್ ಏನೇ ಮಾಡಿದ್ರು ಎ ಬಿ ಸಿ ಡಿ ಅಂತಾನೆ ಬರ್ತಾ ಇದೆ ಬಾಯಲ್ಲಿ, ಅದು ತೆಗ್ದಾಕಕ್ಕಾಗ್ತಾ ಇಲ್ಲ, ನೀವು ಹೇಳಿರೋದು ಆಪ್ ಬಕ್ ಇದು ಬರ್ತಾ ಇಲ್ಲ, ಏನ್ ಮಾಡೋದು, ಸ್ಪೆಲ್ಲಿಂಗ್ ನನಗೆ ಕಷ್ಟ ಆಗ್ತಾ ಇದೆ, ಓದ್ಲಿಕ್ಕೇನೋ ಬರ್ತಾ ಇದೆ, ಓದ್ಬೇಕಾದ್ರೆ ನಾನು ಓದ್ತೀನಿ ಕಷ್ಟಪಟ್ಟು, ಬಟ್ ಬರಿಬೇಕಾದ್ರೆ ನನಗೆ ಸ್ಪೆಲ್ಲಿಂಗ್ ಬರ್ತಾ ಇಲ್ಲ, ಎ ಹಾಕ್ಬೇಕಾ ಇ ಹಾಕ್ಬೇಕಾ ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋದು ಒಂದು ಸಮಸ್ಯೆ ಹೌದು. ಓಕೆ, ಅದಕ್ಕೆ ನೀವೇನ್ ಮಾಡ್ಬೇಕು, ಈ ಎರಡು ತರ ನೀವು ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ಆ ಆ ಆ ಆ ಶಬ್ದಕ್ಕೆ ಆ ಆ ಆ ಆ ಎ ಈ ತರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಆ ಆ ಆ ಅಂತ ಶಬ್ದ ಬಂದ್ರೆ ಎ ಬರಿಬೇಕು. ಸೊ ಆ ಆ ಆ ಆ ಎ, ಇದರ ಅರ್ಥ ಏನು, ನೀವು ಎಲ್ಲದನ್ನು ಎಲ್ಲ ಸೌಂಡಿಗೂ ನೀವು ಅಕ್ಷರಗಳನ್ನ ಇನ್ನೊಂದ್ಸಲ ರಿವೈಂಡ್ ಮಾಡಿ ಅದನ್ನ ಇದು ಮಾಡ್ಬೋದು. ಉದಾಹರಣೆಗೆ ಆ ಆ ಆ ಆ ಎ ಬ ಬ ಬ ಬ ಬಿ ಸಿ. ಇದರ ಅರ್ಥ ಏನು, ಒಂದು ಸೌಂಡಿಗೆ ನೀವೊಂದು ಅಕ್ಷರನ ನಿಮ್ ಬಾಯಾರೆ ಹೇಳ್ತಾ ಇದ್ದೀರಾ, ಅದು ಬರಿಬೇಕಾದ್ರೆ ಬರುತ್ತೆ. ಆ ತರ ಬಾಯ್ಪಾಠ ಮಾಡ್ಕೋಬೇಕು. ಕ ಕ ಸಿ, ಅ ಅ ಎ, ಬ ಬ ಬಿ, ಡ ಡ ಡಿ. ಇದು ಎಲ್ಲಿ ಉಪಯೋಗ ಆಗುತ್ತೆ ಅಂತಂದ್ರೆ ನಿಮಗೆ, ಈಗ ನಾನು ರ್ಯಾಟ್ ಅಂತ ಹೇಳ್ತೀನಿ. ರ್ಯಾಟ್, ರ್ಯಾಟ್ ಅಂತ ನಾನು ಹೇಳಿದಾಗ ಇದರ ಉಚ್ಚಾರಣೆ ಏನು ಬಿಡಿಸ್ಕೋಬೇಕು, ಸ್ಲೋ ಆಗಿ ಹೇಳಬೇಕು. ರ್ಯಾಟ್ ಅನ್ನೋದನ್ನ ರ್ ರ್ ಆ ರ್ ಆ ಅಲ್ವಾ? ಸೊ ರ್ ರ್ ಆರ್, ನಿಮಗೆ ರ್ ರ್ ಆರ್, ನಿಮಗೆ ರ್ಗೆ ಈ ತರ ಅಕ್ಷರ ಬರುತ್ತೆ ಅಂತ ನೆನ್ಪಿಟ್ಕೊಳಕ್ ಆಗದೆ ಇದ್ರೆ ಆ ಶಬ್ದವನ್ನ ಆರ್ ಅಂತಾನೆ ಹೇಳಕ್ ಸ್ಟಾರ್ಟ್ ಮಾಡಿ. ರ್ ರ್ ಆರ್, ಅ ಅ ಎ ಟಿ, ನೀವು ಹೀಗೆ ಬರೀರಿ. ಅವಾಗ ರ್ ಆ ಟ್. ರ್ಯಾಟ್ ಸ್ಪೆಲ್ಲಿಂಗ್ ಹೇಳಿ ಅಂತ ಹೇಳಿದ್ರೆ ಆರ್ ಎ ಟಿ, ಯಾಕೆಂದ್ರೆ ನೀವು ಹಾಗೆ ಪ್ರಾಕ್ಟೀಸ್ ಮಾಡಿದ್ರ ಆರ್ ಎ ಟಿ, ರ್ ಆಟ್. ಓಕೆ, ಸೊ ಇದು ನಿಮಗ್ ಬಿಟ್ಟಿದ್ದು. ನೀವು ಸೌಂಡ್ಸ್ ಹೇಳಿ ಅಕ್ಷರಗಳ ಹೆಸರು ಹೇಳಿ ಪ್ರಾಕ್ಟೀಸ್ ಮಾಡ್ತೀರಾ ಅಥವಾ ಡೈರೆಕ್ಟ್ ಆಗಿ ನಾವು ಸೌಂಡ್ಸ್, ಓಕೆ ನನಗೆ ಈ ಸೌಂಡಿಗೆ ಈ ಅಕ್ಷರ ಬರುತ್ತೆ ಅಂತ ಗೊತ್ತು, ಆ ಅಕ್ಷರನ ಬರಿತೀನಿ. ಈಗ ಏನಾಗಿದೆ ಅಂದ್ರೆ ಫಸ್ಟಿಗೆ ನಾವು ಎ ಬಿ ಸಿ ಡಿ ಕಲ್ತ್ಬಿಟ್ಟಿವಿ, ಅದು ತಲೆಯಿಂದ ತೆಗೆದಾಕ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಈ ಎ ಅನ್ನೋ ಅಕ್ಷರನ ನಾವು ಎ ಅಂತ ಹೇಳ್ದೇನೆ ಇರಕ್ಕಾಗುತ್ತಾ? ಕಷ್ಟ ಆಗುತ್ತಲ್ಲ ನಿಮಗೆ. ಹಾಗಾಗಿ ನಾನು ಹೇಳ್ತಾ ಇರೋದು ಅದನ್ನು ಅದು ಬಂದ್ರೂ ಅದನ್ನ ಈ ತರ ಬಳಸ್ಕೊಳ್ಳಿ. ಆ ಆ ಎ ಬರಿಬೇಕಾದ್ರೆ ಅಕ್ಷರ ಯಾವುದು? ಆ ಆ ಎ. ಬ ಅಂತ ಬಂದ್ರೆ ಬಿ ಅಂತ ಅಕ್ಷರ ಬರೀರಿ. ಕನ್ನಡದಲ್ಲಿ ಬಿ ಅಂತ ಬರೆಯೋದಲ್ಲ, ಕನ್ನಡದಲ್ಲಿ ಈ ತರ ಬಿ ಅಂತ ಬರೆಯೋದಲ್ಲ, ಬಿ ಅಕ್ಷರನ ಬರೀಬೇಕು. ಬ ಬ ಬಿ, ಕ ಸಿ, ಡ್ ಡ್ D, A A E, F F sorry F. ಈ ಇಲ್ಲಾಂದ್ರೆ ನಾನು ಹೇಳಿದ್ನಲ್ಲ, ಈಗ ಇದೇ ಎಫ್ ಇದೆಯಲ್ವಾ, ಇಲ್ಲಾಂದ್ರೆ ನೀವು ಇದನ್ನು ಉಲ್ಟಾ ಮಾಡ್ಕೊಳ್ಳಿ, ಎ ಎ ಆ ಅಂತ ಮಾಡ್ಕೊಳ್ಳಿ, ಅಥವಾ ಬಿ ಬಿ ಬ ಬ ಈ ತರ ಮಾಡ್ಕೊಳ್ಳಿ. ಹೆಂಗಾದ್ರೂ ಮಾಡ್ಕೊಳ್ಳಿ. ಒಟ್ಟು ಈ ಅಕ್ಷರ ಬಂದಾಗ ಈ ಶಬ್ದ ಹೇಳಬೇಕು, ಈ ಶಬ್ದಕ್ಕೆ ಅಂದ್ರೆ ಉಚ್ಚಾರಣೆಗೆ ಈ ಅಕ್ಷರ ಬರಿಬೇಕು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಸರ್ ಓದೋದೇನೋ ಓದ್ಬಿಡ್ತೀವಿ, ಬರೆಯಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತೀರಾ. ಬರೆಯಕ್ಕೆ ಕಷ್ಟ ಯಾವಾಗ ಆಗುತ್ತೆ ಗೊತ್ತಾ? ಹೋಗ್ತಾ ಹೋಗ್ತಾ ನಾವು ಫೋನಿಕ್ಸ್ ಬ್ಲೆಂಡಿಂಗ್ ಅಲ್ಲೇ ನಿಮಗೆ ಕಷ್ಟ ಆಗ್ಬಾರ್ದು. ತುಂಬಾ ಕಾಂಪ್ಲಿಕೇಟೆಡ್ ವರ್ಡ್ಸ್ ಈಗ E I O U A E ಅಥವಾ ಓ ಡಬ್ಲ್ಯೂ ಅಥವಾ ಓ ಯು ಜಿ ಎಚ್ ಅಥವಾ ಇ ಎ ಅಥವಾ ಓ ಐ, ಈ ತರ ಕಾಂಬಿನೇಷನ್ ಬಂದಾಗ ನಿಮಗೆ ಕಷ್ಟ ಆಗ್ಬೋದು. ಆಮೇಲೆ T I O U S ಇದೆಲ್ಲ ಕಷ್ಟ ಆಗ್ಬೋದು ಅಷ್ಟೇ. ಬಿಟ್ರೆ ಕಾಮನ್ ಆಗಿ ನಾವು ಈ ಅಕ್ಷರಗಳನ್ನ ಫೋ ಇದು ಒಂದು ಕಾನ್ಸನೆಂಟ್ ಒಂದು ಬ್ಲೆಂಡ್, ಇದು ಒಂದು ಕಾನ್ಸನೆಂಟ್ ಮತ್ತೆ ಒಂದು ವವೆಲ್ ಸೇರಿಸಿ ಓದ್ಬೇಕಾದ್ರೆ ಕಷ್ಟ ಅಂತ ಅನ್ಕೋಬಾರ್ದು, ಅದು ಆಗಬಾರ್ದು. ಅದು ಬೇಸಿಕ್ ಲೆವೆಲ್ ಅಲ್ಲಿ ಅದು ಕಷ್ಟ ಆಯ್ತು ಅಂದ್ರೆ ನಿಮಗೆ ಮುಂದೆ ಕಷ್ಟ ಆಗ್ತಾ ಹೋಗುತ್ತೆ.
ಓಕೆ, ಸೊ ನೀವು ನೀವು ಮಾಡ್ಬೇಕಾಗಿರೋದೇನು ಅಂತ ಹೇಳಿದ್ನಲ್ಲ, ಅಕ್ಷರಗಳನ್ನ ಬರೆಯೋದು ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನ ನೀವು ಚೂಸ್ ಮಾಡ್ಕೋಬೇಕು. ಈಗ ನಾನು ಹೇಳಿದ ಎಷ್ಟು ಜನರಿಗೆ ಅರ್ಥ ಆಗಿದೆ ಅಂತ ನನಗೆ ಗೊತ್ತಾಗಿ ನನಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಅಕ್ಷರ ನಮ್ಮ ಮೈಂಡ್ ಅಲ್ಲಿ ಆಗ್ಲೇ ಎ ಬಿ ಸಿ ಡಿ ಅಂತ ಕೂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾವು ನಾನು ಎ ಅಂತ ಸೌಂಡ್ ಕೇಳಿದಾಗ ಮಾ, ಈ ಉದಾಹರಣೆಗೆ ನಾನು ನೋಡಿ ಕನ್ನಡದಲ್ಲಿ ನಾನೊಂದು ಸೌಂಡ್ ಹೇಳ್ತೀನಿ, ಮ ಅಂತ ಹೇಳ್ತೀನಿ ಕನ್ನಡದಲ್ಲಿ ಮ. ನಿಮ್ಗೆ ಆಲ್ರೆಡಿ ಈ ಮ ಕನ್ನಡದಲ್ಲಿ ಗೊತ್ತು, ಇದು ಇರೋದೇ ಹಾಗೆ, ಇದಕ್ಕೆ ಬೇರೆ ಅಕ್ಷರ ಬರೆಯಂಗಿಲ್ಲ, ಬೇರೆ ಅಕ್ಷರ ಬರೆದ್ರೆ ತಪ್ಪು. ಮ ಇಂಗ್ಲಿಷಲ್ಲಿ ಈ ಮಗೆ ಹೆಂಗ್ ಬರುತ್ತೆ ಅಂತ ನಾವು ಗೆಸ್ ಮಾಡೋಕ್ಕಾಗಲ್ಲ. ಎಂ ಯು ಬರ್ಬೋದು, ಎಂ ಇ ಬರ್ಬೋದು, ಎಂ ಎ ಬರ್ಬೋದು. ಅರ್ಥ ಆಯ್ತಾ? ಎಂ ಯು ಬಂದಾಗ ಮ, ಇದು ಕಾಮನ್ ಆಗಿ ಎಂ ಯು ಬಂದಾಗ ಮ ಅಂತ ಬರುತ್ತೆ. ಇದು ಸರಿಯಾದ ರೀತಿ. ಎಂ ಇ ಬರೋ ಚಾನ್ಸಸ್ ಇದೆ, ಎಂ ಎ ಬರ್ಬೋದು. ಓಕೆ, ಎಂ ಎ ಬಂದಾಗ ಕಾಮನ್ ಆಗಿ ನಾವು ಮ್ಯಾ ಅಂತ ಹೇಳ್ತೀವಿ, ಬಟ್ ಮ ಅಂತಾನು ಬರುತ್ತೆ. ಬಟ್ ಎಂ ಎ ಬಂದಾಗ ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಸೆವೆಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ನಾವು ಈ ತರ ಅಕ್ಷರಗಳ ಸೌಂಡ್ಸ್ ಅನ್ನ ಗೆಸ್ ಮಾಡಿಕೊಂಡು ಬರಿಬಹುದು ಇಂಗ್ಲಿಷ್ ಅಲ್ಲಿ. ಇನ್ನು ಉಳಿದ ತರ್ಟಿ ಪರ್ಸೆಂಟ್ ನಾವು ತುಂಬಾ ವಿಷಯಗಳನ್ನು ಕಲಿಬೇಕು. ಅದು ಯಾಕೆ ಚೇಂಜ್? ಈಗ ನಾನು ಹೇಳಿದ್ನಲ್ಲ ಎಂ ಇ ಎಂ ಇ ಮ ಆಗುತ್ತೆ ಅಂತ ಹೇಳಿದ್ನಲ್ಲ, ಅದು ಹೆಂಗೆ, ಎಲ್ಲಿ ಮ ಆಗುತ್ತೆ? ಕಾಮನ್ ಆಗಿ ಎಂ ಯು ಮ ಆಗುತ್ತೆ, ಯಾಕೆಂದ್ರೆ ನಾನು ಹೇಳಿದ್ದೀನಿ ಮ್ಯಾ ಮೆ ಅ, you sound ಏನು ಅ ಅಲ್ವಾ, ಮ್ ಅ ಮ ಮಡ್. ಉದಾಹರಣೆಗೆ M U D, M U D ಅಂದ್ರೆ ಮಡ್ ಅಂತ ಬರೀಬೇಕು ಇಂಗ್ಲಿಷ್ ಅಲ್ಲಿ. ಎಂ ಯು ಡಿ ಅಂದ್ರೆ ಏನು? ಮ. ಸೊ ಈ ಮ ಇದೆಯಲ್ಲ, ನಾನು ಹೇಳಿದ್ನಲ್ಲ ಎಂ ಯು ಬಂದಿದೆಯಲ್ವಾ, ಮಡ್. ಅದೇ ಎಂ ಇ ಬಂದಾಗ್ಲೂ ಬರುತ್ತೆ ನೋಡಿ, ಎಂ ಇ ಆರ್. ಉದಾಹರಣೆಗೆ summer. Okay, summer, S U M M E R ಇದೆ ತಾನೆ, ಇಲ್ಲಿ ಸ ಮ ರ್. ಇದರ ಅರ್ಥ ಏನು? ಎಂ ಇ. ಈ ತರ ಕಾಂಬಿನೇಷನ್ಸ್ ಇದೆ. ಅದು ಯಾಕೆ ಅಂದ್ರೆ ಇಲ್ಲಿ ಇ ಆರ್ ಲೆಕ್ಕಕ್ಕೆ ತಗೋಬೇಕೇ ಹೊರತು ಎಂ ಅಲ್ಲ.
ಇ ಆರ್ ಯಾವುದೇ ಅಕ್ಷರಗಳ ಜೊತೆಗೆ ಸೇರಿದ್ರೆ ಕೊನೆಯಲ್ಲಿ, ಅದು ಮಧ್ಯ, ಅದು ಕೊನೆಯಲ್ಲಿ ಮಧ್ಯದಲ್ಲಿ ಇ ಆರ್ ಯಾವುದೇ ಅಕ್ಷರಗಳ ಜೊತೆ ಸೇರಿದ್ರೆ ಅದು ಅರ್ ಅಂತಾನೆ ಆಗುತ್ತೆ ಹೊರತು ಎರ್ ಆಗೋದಿಲ್ಲ. ಈಗ ಒಂದು ಇಂಗ್ಲಿಷ್ ಅಲ್ಲಿ ಒಂದೊಂದು ವೊವೆಲ್ಸ್ ಜೊತೆ ಒಂದೊಂದು ಕಾನ್ಸನೆಂಟ್ ಸೇರಿದಾಗ ಅದ್ರದ್ದು ಸೌಂಡ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಅದು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದಾದ ನಂತರ ನಾವು ಪ್ರಾಕ್ಟೀಸ್ ಮೂಲಕ ಏನು ಅರ್ಥ ಆದ್ರೂ ಪ್ರಾಕ್ಟೀಸ್ ಬೇಕು. ಫಸ್ಟ್ ಆಫ್ ಆಲ್ ಅರ್ಥ ಆಗುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ಅರ್ಥ ಆಗಿನೂ ಪ್ರಯೋಜನ, ಮಾರನೇ ದಿನ ನೆನಪಲ್ಲಿರಲ್ಲ ಅದು. ಈಗ ನಿಮಗೆ ನೋಡಿ, ಇದು ಬೇಸಿಕ್ ಲೆವೆಲ್ ಈಗ ಹೇಳ್ತಾ ಇದ್ದೀನಿ, ನಿಮಗೆ ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು, ಏನಪ್ಪ ಇದು ಹಿಂಗೆ ಹೇಳ್ತೀರಲ್ಲ, ಯಾವ್ದಾದ್ರು ಒಂದು ಫಾಲೋ ಮಾಡ್ಬೋದು, ಒಂದು A B C D follow ಮಾಡ್ಬೋದು, ಇಲ್ಲಾಂದ್ರೆ ಇದು ಫಾಲೋ ಮಾಡ್ಬೋದು. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎ ಬಿ ಸಿ ಡಿ ಅನ್ನೋದನ್ನ ನಿಮ್ಮ ಮೈಂಡಿಂದ ತೆಗೆದು ಹಾಕ್ಲಿಕ್ಕೆ ಆಗೋದಿಲ್ಲ, because it is already default download ಆಗಿದೆ, ಅದು ಅದು ಡಿಲೀಟ್ ಮಾಡೋಕ್ಕಾಗಲ್ಲ, ಜಸ್ಟ್ ಲೈಕ್ ಎ ವೈರಸ್. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಓಕೆ, ಸೊ ಹಾಗಾಗಿ ನಿಮಗೆ ಬಿಟ್ಟಿದ್ದು, ನಿಮ್ಗೆ ಯಾವ್ದು ಈಸಿ ಮೆಥಡ್ ಆಗುತ್ತೆ, ಆ ಆ ಆ ಈ ತರ ಬರೀತೀರಾ ಅಥವಾ ಆ ಆ ಎ ಅಂತ ಹೇಳ್ಕೊಂಡು ಇದನ್ನ ಬರೀತೀರಾ, ಅದು ನಿಮಗೆ ಬಿಟ್ಟಿದ್ದು. ನಾನು ಹೇಳೋದು, ನನ್ನ ಸಜೆಷನ್ ಏನು ಅಂದ್ರೆ, ಎರಡನ್ನೂ ನೆನಪಲ್ಲಿ ಇಟ್ಕೊಳ್ಳಿ, ಎರಡೂ ಉಪಯೋಗ ಆಗುತ್ತೆ. ಸ್ಪೆಲ್ಲಿಂಗ್ ನಿಮಗೆ ಮಿಸ್ಟೇಕ್ ಆಗದಂಗೆ ಮಾಡಬೇಕು ಅಂತ ಹೇಳಿದ್ರೆ ಇದು ಸೆವೆಂಟಿ ಪರ್ಸೆಂಟ್ ವರ್ಕ್ ಆಗುತ್ತೆ. ಆಮೇಲೆ ಉಳಿದ ವಿಷಯಗಳನ್ನೆಲ್ಲ ತಿಳ್ಕೊಬಹುದು. ಬಟ್ ಇಲ್ಲ ನಿಮ್ಗೆ ಎ ಬಿ ಸಿ ಡಿ ತೆಗ್ದಕ್ಕಾಗ್ತಾ ಇಲ್ಲ, ಎ ಬಿ ಸಿ ಡಿನ ಬರ್ತಾ ಇದೆ ಅಂತ ಹೇಳಿದ್ರೆ ಇದನ್ನೇ ಫಾಲೋ ಮಾಡಿ, ಆ ಆ ಎ ಅಂತ ಬರ್ಕೊಳ್ಳಿ. ಅವಾಗ ಏನಾಗುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋದು ಕಡಿಮೆ ಆಗುತ್ತೆ ಅಂಡ್ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗ್ತಾ ಹೋಗುತ್ತೆ. ಓಕೆ, ಸೊ ನೋಡಿ, ಈಗ ನಿಮಗಿದು ಸ್ಟಾರ್ಟಿಂಗ್ ಅಲ್ಲಿ ಇದು ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಹೋಗ್ತಾ ಹೋಗ್ತಾ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ ಎಲ್ಲ. ಓಕೆ, ಎನಿ ಕ್ವೆಶನ್ಸ್? ಏನಾದರೂ ಪ್ರಶ್ನೆಗಳಿದೆಯಾ?
Yes sir.
ಹಾ,
ಅದು ಸಮ್ಮರ್ ಅಂತ ಹೇಳ್ಬಿಟ್ಟು ಡಬಲ್ ಎಂ ಆಗ್ಬೇಕಾ sir?
Kannada ಪದಗಳನ್ನ ಇಂಗ್ಲಿಷಲ್ಲಿ ಬಳಸೋದು, ನೀವು ಡಬಲ್ ಎ ಹಾಕ್ಬೋದು. ಕುಮಾ ಯಾವುದು?
S U M M E R summer ಅಂತ ಐತಲ್ಲ ಸರ್, ಅದು ಸರ್.
ಹಾ ಹಾ
ಒಂದು ಎಂ ಬಳಸಿದ್ರೆ ಸಾಕಲ್ಲ ಸರ್?
ಇಲ್ಲ ಇಲ್ಲ, ಅದು ರೂಲ್ಸ್ ಇದೆಯಪ್ಪ. ಅದು ಡಬಲ್ ಎಂ ಯಾಕೆ ಅನ್ನೋದೇ ರೂಲ್ ಇದೆ.
Yes sir.
ಒಂದು ಎಂ ಬಳಸಿದ್ರೆ ಸ್ಯೂಮರ್ ಅಂತಾಗುತ್ತೆ, ಸ್ಯೂಮರ್, Consumer.
ಅಷ್ಟೇ ಸರ್. ಹಾಂ ಸರ್. Yes sir.
ಯಾಕೆ ಎಕ್ಸಾಂಪಲ್ ಹೇಳ್ತೀನಿ, ಅದು ಸ್ಪೆಲ್ಲಿಂಗ್ ರೂಲ್ಸ್ ಬಿಡಿ, ನಾನು ಈ ಲೆವೆಲ್ ಅಲ್ಲಿ ಹೇಳಿರೋದಕ್ಕೆ ನೀವು ಡೌಟ್ಸ್ ಕೇಳಬೇಕು. ಈಗ ಒಂದು ಎಂ ಯಾಕೆ, ಎರಡು ಎಂ, ಸೊ ಅದೆಲ್ಲ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಬರುತ್ತೆ. ನೀವು S U M E R ಈ ತರ ಬಂದ್ರೆ ಇದು ಸ್ಯೂಮರ್.
ಯಾಕೆ ಸೂಮರ್ ಆಗುತ್ತೆ ಗೊತ್ತಾ? C O N, consumer, consumer. ಅದಕ್ಕೋಸ್ಕರ ಇಲ್ಲಿ ಎಂ ಹಾಕಬೇಕು, ಡಬಲ್ ಎಂ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಈ ತರ ಇದ್ದಾಗ you long vowel ಇದ್ರೆ ಒಂದು ವೊವೆಲ್ ಹಾಕ್ತೀವಿ, ಒಂದು ಕಾನ್ಸನೆಂಟ್ ಹಾಕ್ತೀವಿ. ಶಾರ್ಟ್ ವೊವೆಲ್ ಇದ್ರೆ ಡಬಲ್ ಕಾನ್ಸನೆಂಟ್ ಹಾಕ್ಬೇಕು. ಅದಿನ್ನು ತುಂಬಾ ಮುಂದೆ ಇದೆ ಪಾಠ. ಇದರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. Okay, so will continue the next class. ನೋಡಿ, ಪ್ರಾಕ್ಟೀಸ್ ಕರೆಕ್ಟ್ ಆಗಿ ಮಾಡ್ರಿ. ಇದು ಹೋಗ್ತಾ ಹೋಗ್ತಾ ನಿಮಗೆ ಕಾಂಪ್ಲಿಕೇಟೆಡ್ ಆಗಬಾರ್ದು. ನಿಮ್ಗೆ ಏನಾದ್ರೂ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ, ಗೊತ್ತಾಗ್ತಾ ಇಲ್ಲ ಅಂದ್ರೆ ದಯವಿಟ್ಟು ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ರಿ, ನಿಮ್ಗೆ ಯಾವ ತರ ಕಷ್ಟ ಆಗ್ತಾ ಇದೆ ಅಂತ. ಮೇ ಬಿ ಅದೇ ತರ ಸಮಸ್ಯೆಗಳು ಒಂದಷ್ಟು ಜನಕ್ಕೆ ಈ ತರ ಏನಾದ್ರು ಸಮಸ್ಯೆ ಇದ್ರೆ ಅದು ಗೊತ್ತಾಗುತ್ತೆ ನಿಮಗೆ, ಇನ್ನಷ್ಟು ಜನಕ್ಕೆ ಈ ತರ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಅದನ್ನ ಸಾರ್ಟ್ ಔಟ್ ಮಾಡ್ಲಿಕ್ಕೆ ನೋಡ್ತೀವಿ. ನಾವು ಹೇಳ್ಕೊಡೋ ಮೆಥಡ್ ಇದು, ಲೈಕ್ ಈ ಸೌಂಡ್ಸ್ ಹಿಂಗೆ ಹೇಳಬೇಕು. ಅದು ಯಾಕೆ ಅನ್ನೋದು ನಿಮಗೆ ದೊಡ್ಡ ಪದದಲ್ಲಿ ನಾನು ಹೇಳಿದಾಗ ಗೊತ್ತಾಗುತ್ತೆ. ಆಲ್ರೆಡಿ ನಾನು ನಿಮಗೆ ದೊಡ್ಡ ಪದ ಕೊಟ್ಟಿದ್ದೀನಲ್ವಾ, ಯಾವ್ದದು ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇಂಟರ್ಡಿಪೆಂಡೆನ್ಸ್ ಮತ್ತೆ ಆಪ್ಟಿಮಿಸ್ಟಿಕಲಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಈ ಪದಗಳನ್ನೆಲ್ಲ ನೀವು ಕರೆಕ್ಟಾಗಿ ಆ ಅಕ್ಷರಗಳನ್ನ ಹಾಕೊಂಡು ನೋಡಿ, ಅವಾಗ ಅದು ಹಂಗೆ ಹೇಳಿದಾಗ ಮಾತ್ರ ನೀವು ಅದನ್ನು ಓದ್ಲಿಕ್ಕಾಗೋದು. ಬರೀಲಿಕ್ಕಾಗೋದು ಹೇಗೆ? ನೀವು ಹಂಗೆ ಹೇಳಿದ್ರೆ, ಹಂಗೆ ಹೇಳಿ ಅದೇ ತರ ಅಕ್ಷರಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಬರೆಯಕ್ಕಾಗೋದು. ಓಕೆ, ಸೊ ನೀವು ಪ್ರಾಕ್ಟಿಕಲ್ ಆಗಿ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಬೇಕು. ದೊಡ್ಡ ದೊಡ್ಡ ಅಕ್ಷರಗಳಿಗೆ ನಾನು ಆಲ್ರೆಡಿ ಪಿ ಡಿ ಎಫ್ ಕಳಿಸಿದ್ದೀನಲ್ಲ, ಪಿ ಡಿ ಎಫ್ ಕೆಳಗಡೆ ಆ ಪದದ ಕೆಳಗಡೆ ಈ ಅಕ್ಷರಗಳನ್ನ ನೀವಾಗೆ ಹಾಕಿ ನೋಡಿ. ನಾನು ನಾನಾಗೆ ಹಾಕಿ ಅವತ್ತು ಹಾಕಿ ತೋರಿಸ್ದೆ ನಿಮಗೆ. ಈಗ ನೀವಾಗೆ ಆ ಅಕ್ಷರಗಳನ್ನು ಹಾಕಿ ಕನ್ನಡದಲ್ಲಿ ಆ ಅಕ್ಷರಗಳನ್ನ ಕೂಡಿಸ್ರಿ. ಅವಾಗ ನಿಮಗೆ ಕಂಪ್ಲೀಟ್ ಆಗಿ ಐದು ಐದು ಪದಗಳು, ದೊಡ್ಡ ದೊಡ್ಡ ಪದಗಳು ಏನಿದೆ, ಐದು ಪದಗಳು ನಿಮ್ಮ ಕೈಲಿ ಓದಕ್ಕಾಗ್ತಿದ್ಯಾ ಅನ್ನೋದನ್ನ ನೋಡಿ. ಅದಕ್ಕೆ ಕನ್ನಡ ಸ್ವಲ್ಪ ಚೆನ್ನಾಗಿ ಬರಬೇಕು. ಕನ್ನಡ ಚೆನ್ನಾಗಿ ಬಂದು ಸ್ಪಷ್ಟವಾಗಿ ಬಂದ್ರೆ ನೀವು ಈಸಿಯಾಗಿ ಓದ್ಬೋದು. ನಿಮಗೆ ಕನ್ನಡನೇ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಕನ್ನಡದ ಅಕ್ಷರಗಳು ಕೆಳಗಡೆ ಹಾಕೊಂಡು ಓದಿದಾಗ ಕನ್ನಡದಲ್ಲಿ ನೀವು ಮಿಸ್ಟೇಕ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಅದಕ್ಕೆ ನೀವು ಫಸ್ಟ್ ನಾನು ಹೇಳಿದಾಗಲೇ ನಿಮಗೆ ಕನ್ನಡ ತುಂಬಾ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಾನು ವಿಡಿಯೋಸ್ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಲ್ವ ನಿಮಗೆ ಆ ಆ ಬ ಬ ಅಂತ, ಅದನ್ನ ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿಕೊಂಡು ನೀವಾಗೆ ನಾನು ಹೇಳ್ದಂಗೆ ಆ ಅಕ್ಷರಗಳನ್ನ ಕನ್ನಡ ಬಿಟ್ಟು ಅಕ್ಷರಗಳನ್ನು ಮಾತ್ರ, ಇಂಗ್ಲಿಷ್ ಅಕ್ಷರಗಳನ್ನು ಮಾತ್ರ ಪ್ರೊನೌನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಹೋಗಿ.